ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂತಂದ್ರೆ ಆಗಸ್ಟ್ ತಿಂಗಳದ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ನೋಡಿ, ಆಗಸ್ಟ್ ತಿಂಗಳು ನಮಗೆ ಶ್ರಾವಣ ಮಾಸ ಶುರು ಆಗ್ತಾ ಇದೆ, ಹಾಗೆ ಹಬ್ಬಗಳು ಕಂಟಿನ್ಯೂಸ್ ಆಗಿ ಶುರು ಆಗುತ್ತೆ. ಪ್ರಕೃತಿ ಮತ್ತು ರೈತರು ಇವರಿಬ್ಬರಿಗೂ ಹೊಂದಾಣಿಕೆ ಆಗಲಿ ಅಂದ್ಬಿಟ್ಟೆ ಅದರ ತಕ್ಕಂತೆ ನಮ್ಮ ಹಬ್ಬಗಳನ್ನ ಆಚರಿಸ್ತೀವಿ ನಾವು. ಸುಖ ಸಂತೋಷದಿಂದ ಆಚರಿಸುವುದು ಹಬ್ಬಗಳು. ಆ ಹಬ್ಬಗಳಲ್ಲಿ ನಿಮಗೆ ಪರಿಹಾರ ಕೂಡ ಆಗೋಗುತ್ತೆ. ಸೊ ಈ ನವಗ್ರಹಗಳು ಏನಿದೆಯೋ ಈ ನವಗ್ರಹಗಳ ಗೋಚಾರ ಸಂಚಾರಗಳೇ ನಮ್ಮ ಈ ಕುಂಡಲಿ ಅಂದ್ರೆ ಪೂರ್ವಾರ್ಜಿತದ ಏನು ಪಾಪ ಕರ್ಮಗಳಿದೆಯೋ ಅದು ತಕ್ಕಂತೆ ನಮ್ಗೆ ಆ ಗ್ರಹಗಳಲ್ಲಿ ನಾವು ಆ ಸಮಯಕ್ಕೆ ಹುಟ್ಟಿರ್ತೀವಿ ಅಂತ ಲಗ್ನ ಹಂಗೆ ಸೃಷ್ಟಿ ಆಗಿರುತ್ತೆ ಅಂತ ಅರ್ಥ. ಸೊ ಈಗ ನಾವು ಗೋಚಾರ ತಗೊಂತಾ ಇದೀವಿ. ಯಾವ ಯಾವ ನಮ್ಮ ಗೋಚಾರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಯಾರ್ಯಾರು ಏನೇನು ಫಲಗಳಿದೆ ಅಂತ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖಂಡಿತ ನಿಮಗೂ ಹೆಲ್ಪ್ ಸಹಾಯ ಆಗುತ್ತೆ, ನನಗೂ ಸಹಾಯ ಆಗುತ್ತೆ, ನಮಗೆ ಉತ್ಸಾಹ ಬರುತ್ತೆ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಚೆನ್ನಾಗಿ ಮಾಡೋಕ್ಕೆ. ಈಗ ದ್ವಾದಶ ರಾಶಿ ಫಲಗಳು ಆಗಸ್ಟ್ ತಿಂಗಳಲ್ಲಿ ತಿಳ್ಕೊಳ್ಳೋಣ. ನಾಗರ ಪಂಚಮಿನ ಖಂಡಿತ ಆಚರಿಸೋದ್ರಿಂದ ಪರಿಹಾರಗಳಾಗುತ್ತೆ ನಿಮಗೆ. ರಾಹು ಕೇತು ಕುಜ ನೋಡಿ ಮಂಗಳವಾರನೇ ಬಿದ್ದಿದೆ, ಹಾಗಾಗಿ ಕುಜ ಆರಾಧನೆ ಅವತ್ತಿನ ದಿನ ಮಾಡಿ, ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳ್ಕೊಳ್ಳಿ, ಜೊತೆ ಜೊತೆಗೆ ನವನಾಗ ಸ್ತೋತ್ರ ಹೇಳ್ಕೊಳ್ಳಿ. ನವನಾಗ ಸ್ತೋತ್ರ ಯಾವ ಥರ ಬರುತ್ತೆ? ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ಮಂತ್ರಗಳ ಒಂದು ನೂರೆಂಟು ಬಾರಿ ಹೇಳ್ಕೊತಾ ಅಕ್ಕ ತಂಗಿರು ಅಣ್ಣ ತಮ್ಮನ ಜೊತೆ ಸುಖವಾಗಿ ಸಂತೋಷವಾಗಿ ನೀವು ಕಾಲ ಕಳೆಯೋದ್ರಿಂದ ನಿಮಗೆ ರಾಹು ಕೇತು ಕುಜ ಮೂರುದು ಪರಿಹಾರ ಆಗುತ್ತೆ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನದಲ್ಲಿ ಶುಕ್ರ ಮತ್ತೆ ಗುರುಯುತಿ. ಸೊ ವಿದ್ಯಾರ್ಥಿಗಳಿಗೆ ಅನುಕೂಲ, ಪ್ರೀತಿ ಪ್ರೇಮಗಳಲ್ಲಿ ಅನುಕೂಲ, ಗಂಡ ಹೆಂಡತಿ ಸಾಮರಸ್ಯ ಚೆನ್ನಾಗಿರುತ್ತೆ, ವಧುವರ ಅನ್ವೇಷಣೆಗೆ, ಶುಭ ಕಾರ್ಯಕ್ಕೆ ಎಲ್ಲ ರೀತಿಯೂ ನಿಮಗೆ ಇವಾಗ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದರೆ ಒಂದೇನು, ಶನಿ ಮತ್ತೆ ವಕ್ರಿಯಾಗಿದೆ ಅಂದರೆ ಸ್ವಲ್ಪ ಒತ್ತಡ ಕಾಣಿಸುತ್ತೆ ಇನ್ನೊಂದು ಎರಡು ತಿಂಗಳು. ಸೊ ಶನಿ ಶಾಂತಿ ಅಗತ್ಯ. ನಿಮ್ಮಲ್ಲೇ ರಾಹು ಇದೆ, ಮನಸ್ಸು ಚಂಚಲ ಆಗ್ತಾ ಇರುತ್ತೆ, ಅವಾಗ ಪ್ರೆಷರ್ ಸ್ವಲ್ಪ ತಗೊಳುತ್ತೆ. ಸಪ್ತಮದಲ್ಲಿ ಕೇತು ಇದೆ, ಕೇತು ಪರಿಹಾರ ಬೇಕು. ಯಾಕಂದ್ರೆ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಸ್ವಲ್ಪ ಹಿನ್ನಡೆ ಅಥವಾ ನೀರಸ ವಾತಾವರಣ ಮನೆಯಲ್ಲಿ. ಸೊ ರಾಹು ಕೇತು ಶಾಂತಿ ಬೇಕು, ಶನಿ ಶಾಂತಿನೂ ಬೇಕು. ಗುರು ನಿಮ್ಮ ರಾಶಿನೇ ನೋಡುತ್ತೆ, ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಗೆಲ್ಲಿಸುತ್ತೆ. ನಂತರ ನಿಮಗೆ ಆರನೇ ಮನೆಯಲ್ಲಿ ಸೂರ್ಯ ಬುಧ ಯಾವಾಗ ಜೊತೆಲಿದೆಯೋ ಕೆಲಸ ಕಾರ್ಯಗಳಲ್ಲಿ ಗೌರವ ಸಿಗುತ್ತೆ. ಒತ್ತಡ ಇರುತ್ತೆ ಶನಿಯಿಂದ, ಆದರೆ ಕೆಲಸ ಕಡೆಯಲ್ಲಿ ಗೌರವನೂ ಸಿಗುತ್ತೆ. ನಿಮಗೆ ಇಷ್ಟು ದಿವಸ ಏನು ಹಿನ್ನಡೆ ಇತ್ತೋ ಅದು ಒಂದು ಪಾಸಿಟಿವ್ ಆಗಿ ಒಂದು ಒಳ್ಳೆ ರಿಸಲ್ಟೇ ಕೊಡುತ್ತೆ ಕುಂಭರಾಶಿಯವರಿಗೆ.
ನಿಮಗೆ ಅಷ್ಟಮದಲ್ಲಿ ಕುಜ ಬಂತು. ಈಗ ಅಷ್ಟಮ ಕುಜದಲ್ಲಿ ಕುಜ ಬಂತು, ಮೂರನೇ ಮನೆ ಅಧಿಪತಿ ನಿಮಗೆ ಕುಂಭರಾಶಿಯವರಿಗೆ. ಮೂರು ಮತ್ತು ಕರ್ಮಾಧಿಪತಿನೂ ಯಾವಾಗ ನಮಗೆ ನೋಡಿ ಏಳು ಎಂಟು ಒಂಬತ್ತು ಹತ್ತು, ಯಾವಾಗ ಮೂರು ಮತ್ತು ಕರ್ಮಾಧಿಪತಿ ಕುಜ ಅಷ್ಟಮಕ್ಕೆ ಹೋಗ್ತಾನೋ ಸ್ವಲ್ಪ ಪ್ರೆಷರ್ ಇರುತ್ತೆ. ಇನ್ನೊಂದು ತಿಂಗಳು ಕುಜ ಶಾಂತಿ ಅಗತ್ಯ. ನೋಡಿ, ನಿಮ್ಮೊಂದು ಒಳ್ಳೆ ಸದಾವಕಾಶ ಏನಂದ್ರೆ ನಾಗರ ಪಂಚಮಿ ಬಂದಿದೆ, ಮಂಗಳವಾರನೇ ಬಿದ್ದಿದೆ. ಕುಜ ಶಾಂತಿ ಕುಂಭರಾಶಿಯವ್ರಿಗೆ ಅತ್ಯುತ್ತಮ ಮಾಡ್ಬೋದು. ನಿಮ್ಮ ಅಣ್ಣ ತಮ್ಮಂದ್ರನ್ನ ಮನೆಗೆ ಕರೆದು, ಅಕ್ಕ ತಂಗಿರನ್ನ ಮನೆಗೆ ಕರೆದು ಅವ್ರು ಒಂದೇನಾದ್ರೂ ಉಪಹಾರ ಕೊಟ್ಟು, ಅಂದ್ರೆ ಗಿಫ್ಟ್ ಕೊಟ್ಟು, ಒಂದು ಒಳ್ಳೆ ಆಹಾರ, ಒಂದು ಒಳ್ಳೆ ಸಮಯ ಕಳೀರಿ, ಒಂದು ಒಳ್ಳೆ ಸುಖ. ಅಂದ್ರೆ ಹಬ್ಬ ಚೆನ್ನಾಗಿ ಆಚರಿಸೋದ್ರಿಂದ ಕುಂಭರಾಶಿಯವರಿಗೆ ರಾಹು ಕೇತು ಕುಜ ಮೂರರದ್ದು ಪರಿಹಾರ ಆಗುತ್ತೆ. ಜೊತೆಗೆ ನಿಮ್ಮ ಸಮೃದ್ಧಿಗೆ ನಿಮ್ಮ ಸಮೃದ್ಧಿಗೋಸ್ಕರ ಕೃಷ್ಣ ಜನ್ಮಾಷ್ಟಮಿ ಚೆನ್ನಾಗಿ ಆಚರಿಸಿ. ನಮ್ಮ ಕೃಷ್ಣ ಜನ್ಮಾಷ್ಟಮಿ ದಿವಸ ಸ್ತೋತ್ರ ನೋಡಿ, ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಸ್ತೋತ್ರ ಹೇಳ್ಕೊಳೋದ್ರಿಂದ ಖಂಡಿತ ನಿಮಗೆ ಲಾಭಗಳು ಹೆಚ್ಚಾಗುತ್ತೆ. ಹಬ್ಬಗಳನ್ನ ಚೆನ್ನಾಗಿ ಆಚರಿಸಿ. ಗಣೇಶ ಗೌರಿ ಬರ್ತಾ ಇದೆ, ವಿಘ್ನಗಳು ತುಂಬಾ ನಡೀತೀಗ ಎರಡು ಮೂರು ವರ್ಷದಿಂದ ಕುಂಭರಾಶಿಯವರಿಗೆ. ನಿರ್ವಿಘ್ನ ಮಾಡ್ಬೇಕು ಇವಾಗ ನಾವು. ಸೊ ಗಣೇಶಂದು ದೊಡ್ಡದಾಗಿ ಆಚರಿಸಿ. ಓಂ ಗಂ ಗಣೇಶಾಯ ನಮಃ. ಗಣೇಶ ಚತುರ್ಥಿನ ನೀವು ಯಾವ ಖುಷಿ ಖುಷಿಯಿಂದ ಆಚರಿಸ್ತೀರೋ ಇನ್ನು ದುಃಖಗಳನ್ನೆಲ್ಲ ಮರಿಬೋದು. ಗೌರಿ ಹಬ್ಬನ ಚೆನ್ನಾಗಿ ಆಚರಿಸಿ. ಧೈರ್ಯ ಗೌರಿ ನಿಮಗೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಮಹಾಗೌರ್ಯೈ ನಮಃ. ಈ ಸ್ತೋತ್ರ ಹೇಳ್ಕೊಳ್ಳೋದ್ರಿಂದ ಗೌರಿದು ಈ ತಿಂಗಳೆಲ್ಲ ಒಂದು ನೂರೆಂಟು ಬಾರಿ ಹೇಳ್ಕೊಳ್ಳಿ, ಧೈರ್ಯ ಬರುತ್ತೆ. ಮೊದಲನೇದಾಗಿ ಕುಂಭರಾಶಿಯವರಿಗೆ ಅವಶ್ಯಕತೆ ಧೈರ್ಯ. ಜನ್ಮಶನಿಯಿಂದ ಬಿಡುಗಡೆ ಆಗಿದ್ರು ಕೂಡ ಮಾನಸಿಕವಾಗಿ ಸ್ವಲ್ಪ ಇನ್ನೂ ಹಂಗೇ ಉಳ್ಕೊಂಡಿದೆ. ಹಾಗಾಗಿ ಧೈರ್ಯ ಪಡ್ಕೊಳ್ಳಿ. ವಿಘ್ನ ನಿವಾರಣೆಗೆ ಗಣೇಶಂದು ಹಬ್ಬ ಬರ್ತಾ ಇದೆ, ಚೆನ್ನಾಗಿ ಆಚರಿಸಿ. ಎಲ್ಲಾ ಹಬ್ಬಗಳನ್ನ ನೀವು ಆಚರಿಸಿದ್ರೇನೆ ನಿಮ್ಗೆ ಪರಿಹಾರ ಆಗುತ್ತೆ. ಸೊ ನಿಮ್ಗೆ ಗುರು ದೃಷ್ಟಿ ನಿಮ್ಮ ರಾಶಿ ಮೇಲೆ ಇದೆ, ಶುಕ್ರ ಪಂಚಮದಲ್ಲಿದೆ, ತುಂಬಾ ಚೆನ್ನಾಗಿದೆ ಈ ತಿಂಗಳು ಅಂತಾನೆ ಹೇಳ್ಬೋದು. ಸ್ವಲ್ಪ ಕೋಪ ಕಡಿಮೆ ಮಾಡ್ಕೋಬೇಕು, ಮನೆಯಲ್ಲಿ ಸ್ವಲ್ಪ ಸಂಯಮ ಕಾಪಾಡ್ಕೋಬೇಕು. ಆಚೆ ನಿಮ್ಗೆ ತುಂಬಾ ಚೆನ್ನಾಗಿದೆ ಈ ತಿಂಗಳು ಅಂತಾನೆ ಹೇಳ್ಬೋದು. ಒಟ್ಟಾರೆ ಕುಂಭರಾಶಿಯವರಿಗೆ ಶುಭ ಫಲ.